Shivamogga ಮೆಗ್ಗಾನ್ ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಶಾಸಕ ಎಸ್ ಎನ್ ಚನ್ನಬಸಪ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಆಸ್ಪತ್ರೆಗೆ ಭೇಟಿ ನೀಡಿ ಸಂಪೂರ್ಣ ಪರಿಶೀಲನೆ ನಡೆಸಿದ್ದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸಂಸದ ಬಿವೈ ರಾಘವೇಂದ್ರ ಅವರ ಸಮ್ಮುಖದಲ್ಲಿ ನಡೆದ KDP ಸಭೆಯಲ್ಲಿ ಇದೇ ವಿಷಯ ಪ್ರಸ್ತಾಪಿಸಿದರು. ಬೇಕಾದ ಔಷಧಿ ಆಸ್ಪತ್ರೆಯಲ್ಲಿ ಸಿಗ್ತಿಲ್ಲ, ಟೆಂಡರ್ ಪಡೆದವರು ಸರಿಯಾಗಿ ಪೂರೈಕೆ ಮಾಡ್ತಿಲ್ಲ, ಸ್ವಚ್ಛತೆಯ ಕೊರತೆ ಇದೆ, ಮೆಗ್ಗಾನ್ ಆಸ್ಪತ್ರೆ ಅವ್ಯವಸ್ಥೆ ಸುಧಾರಣೆ ಮಾಡಬೇಕಾಗಿದೆ ಅಂತ ಹೇಳಿ ಒತ್ತಾಯಿಸಿದ್ರು. ಬಡವರು, ಮಧ್ಯಮ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಆಸ್ಪತ್ರೆಗೆ ಬರ್ತಾರೆ. ಸುತ್ತಮುತ್ತಲಿನ ಅತಿ ಹೆಚ್ಚು ರೋಗಿಗಳು ಭರವಸೆಯಿಂದ ಬರ್ತಾರೆ, ಅವರಿಗೆ ಅನ್ಯಾಯ ಆಗಬಾರದು ಅಂತ ಹೇಳಿದ್ರು. ಸಚಿವ ಮಧು ಬಂಗಾರಪ್ಪ ಅವರು ಈ ಕುರಿತು ಅಧಿಕಾರಿಗಳಿಂದ ಸಮಾಲೋಚನೆ ಸರಿಪಡಿಸುವಂತಹ ಭರವಸೆ ನೀಡಿದ್ರು.
ಒಟ್ಟು ಒಂದು ಸಾವಿರದ ಎರಡು ಎಂಟುವರೆಗೆ ಆಗಿದೆ
ಏನೇ ಮೆಗ್ಗಾನ್ ಹಾಸ್ಪಿಟಲ್ ಬಗ್ಗೆ ಅನೇಕ ಕಂಪ್ಲೇಂಟು ಇದೆ, ಅನೇಕ ಒಳ್ಳೆಯ ಅಭಿಪ್ರಾಯಗಳು ಇದ್ದಾವೆ. ಇತ್ತೀಚೆಗೆ ಹಾರ್ಟ್ ಆಪ್ರೇಷನಿಂದ ಹಿಡಿದು ಅನೇಕ ಆಪ್ರೇಷನ್ಗಳು ಇದನ್ನೆಲ್ಲ ಮಾಡ್ತಾರೆ.
ನಿಮಗೆ ಯಾವ ರೀತಿ
ಒಳ್ಳೆಯವರು, ಒಳ್ಳೆಯ ಡಾಕ್ಟ್ರುಗಳು ಇಲ್ಲ ಅಂತ ನಾನು ಹೇಳಲ್ಲ, ಇದ್ದಾರೆ. ಅರ್ಪಣಾ ಮನೋಭಾವದಿಂದ ಹಗಲೂರು ಕೆಲಸ ಮಾಡುವಂಥವ್ರು ಇದ್ದಾರೆ. ಆದರೆ ಕೆಲವರು ಸರಿಯಾದ ಕೆಲಸ ನೀವು ನಿರ್ವಹಿಸ್ತಾ ಇಲ್ಲ. ಎಷ್ಟು ಸರ್ವೀಸಲ್ಲಿ ಕೊಡಬೇಕಾಗಿತ್ತು ಆ ಸರ್ವೀಸು ಬಡವರಿಗೆ ಸಿಗ್ತಾ ಇಲ್ಲ. ಯಾರೋ ಉಳ್ಳವರಿಗೆ ಕಾಯಿಲೆ ಬಂದರೆ ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಎಲ್ಲಿ ಬೇಕಾದ್ರೂ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ತಾರೆ. ಬಡವರು, ದಲಿತರು, ಕೂಲಿಕಾರರು ಇವರಿಗೆ ಬೇಕಾದಂಥ ಒಂದು ಆಸ್ಪತ್ರೆ ಇರಬೇಕು ಅಂತ yadiyurappa ನವರು ಭಾಳ ಕನಸು ಕಟ್ಟಿ ಅದನ್ನು ಮಾಡಿರ್ತಕ್ಕಂಥದ್ದು. ಕೋಟಿಗಟ್ಟಲೆ ಹಣವನ್ನು ಇದಕ್ಕಾಗಿ ಕೊಟ್ಟಿದ್ದಾರೆ, ಸಾಕ ಸಾಕಷ್ಟು ಎಕ್ವಿಪ್ಮೆಂಟ್ ಕೊಡಿಸಿದ್ದಾರೆ. ಒಂದು ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಾಗಿ ಭಾಳ ಶಕ್ತಿಯುತವಾಗಿ ಅದು ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲವನ್ನೂ ಕೂಡ ಕೊಡಿಸಿದ್ದೇವೆ ನಾವು. ಅದರಲ್ಲಿ ಆ ಕೆಲಸ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಕೆಲವರು ಸರ್ವೀಸು ಸರಿ ಇಲ್ಲ ಅಲ್ಲಿ, ಅದನ್ನ ಸರಿ ಮಾಡಬೇಕು ಅಂತ ಹೇಳಿ ಇವತ್ತು ಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೀವಿ. ಒಟ್ಟಿಗೆ ಸೇರಿಸಿ ಒಂದು ಮೀಟಿಂಗ್ ಮಾಡಬೇಕು. ಈ ಹೊಸ ಸರ್ಕಾರ ಬಂದ್ರ ಮೇಲೆ ಒಂದು ಮೀಟಿಂಗು ಕೂಡ ಮೆಗ್ಗಾನ್ ಆಸ್ಪತ್ರೆ ಬಗ್ಗೆ ಆಗಲಿಲ್ಲ. ಜಿಲ್ಲಾ ಮಟ್ಟದ ಆಸ್ಪತ್ರೆ ಅದು ಸರಿಯಾದ ರೀತಿ ಅದು ಕೆಲಸ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಅಲ್ಲಿರುವಂಥ ಅಧಿಕಾರಿಗಳು ಅವ್ರದ್ದು ಕಷ್ಟ ಏನು ಅಂತ ಕೇಳಿ ಮೀಟಿಂಗ್ ಮಾಡಬೇಕಾಗ್ತದೆ. ಆ ಕೆಲಸ ನಾವು ಮಾಡ್ತೀವಿ.
ಸರ್, ಸಿಮ್ಸ್ ಅಧಿಕಾರಿಗಳು ಮಾತು ಕೇಳ್ತಿಲ್ಲ ಅದು.
ಕೆಲವರು ಕೇಳದೇ ಇರುವಂಥ ಒಂದು ಪರಿಸ್ಥಿತಿ ಇದೆ. ನಾವೇನೋ ಅಟಾಮನಸ್ ಅಟಾನಮಸ್ ಬಾಡಿ ಅಂತೇಳಿ ಹೇಳಿದೆ. ಬಾಡಿ ಯಾವ್ದಾರು ಆಗಿರಲಿ, ಅದಕ್ಕೆ ಸರ್ಕಾರಕ್ಕೆ ಸರ್ಕಾರದಿಂದ ಹಣ ಕೊಡಿಸಿದವ್ರು ನಾವಿದ್ದೀವಿ, ನಾವು ಚುನಾಯಿತ ಪ್ರತಿನಿಧಿಗಳಿದ್ದೇವೆ. ಅವರು ಆ ರೀತಿ ಉಡಾಫೆ ಹೊಡ್ಕೊಂಡು ಹೋಗ್ಲಿಕ್ಕೆ ಬರೋದಿಲ್ಲ. ಅವ್ರನ್ನ ಕೂರಿಸಿ ಮಾತನಾಡಿ ಕೆಲಸ ಮಾಡಿಸ್ಬೇಕಾಗುತ್ತೆ, ಮಾಡ್ತೀವಿ.
ಆಂಬ್ಯುಲೆನ್ಸ್ ಸಮಸ್ಯೆಗಳು
ಆ್ಯಂಬುಲೆನ್ಸ್ ಸಮಸ್ಯೆಗಳು ಇದ್ದಾವೆ ಅನೇಕ ಸರಿ. ಈಗ ಹೊರಗಡೆಯಿಂದ ಬರೋ ಆ್ಯಂಬುಲೆನ್ಸು ಒನ್ not ಏಯ್ಟಿನ ಕೆಲವು ಡ್ರೈವರ್ಗಳು ಕೆಲವು ಆಸ್ಪ ಪ್ರೈವೇಟ್ ಆಸ್ಪತ್ರೆಯ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಯಿತು. ಲಕ್ಷಗಟ್ಟಲೆ ಹಣ ತಗೊಂಡು ಪೇಷಂಟ್ ಯಾವುದೋ ಆಸ್ಪತ್ರೆಗೆ, ಮೆಗ್ಗಾನ್ ಆಸ್ಪತ್ರೆಗೆ ಹೇಳಿದ್ರೆ ಪ್ರೈವೇಟ್ ಆಸ್ಪತ್ರೆಗೆ ತೊಗೊಂಡು ಬಿಡ್ತಾರೆ ಅಂತ ಇದೆಲ್ಲವೂ ಕೂಡ ಇದ್ದಾವೆ. ಅದು ಚರ್ಚೆ ಮಾಡಿ ಬಗೆಹರಿಸ್ಬೇಕು.
ಸರ್, ಈಗ ಮಣಿಪಾಲಿಗೆ ತೊಗೊಂಡೋದಂಥ ಆಂಬುಲೆನ್ಸ್ಗಳು ರೇಟ್ ಫಿಕ್ಸ್ ಮಾಡಿಕೊಂಡಿದ್ದಾರೆ
ನಾವು ಈಗಾಗಲೇ ಹೇಳಿದ್ದೀವಿ, ಬೆಂಗಳೂರಿಗೆ ಹೋಗುವಂಥದ್ದು, ಮಣಿಪಾಲಿಗೆ ಹೋಗುವಂಥದ್ದು ಇವೆಲ್ಲವೂ ಕೂಡ ನಡೆದೇ ಇದೆ.
ಬೆಂಗಳೂರಿಗೆ.
ಇಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಎಲ್ಲ ಕಡೆಯಿಂದನೂ ಆಗ್ತಾಯಿದೆ ಬಡವರ ಬಗ್ಗೆ. ಆದ್ದರಿಂದ ಅದನ್ನು ಬಗೆಹರಿಸಲೇಬೇಕು. ಜಿಲ್ಲೆಯ ಜನರ ದೃಷ್ಟಿಯಿಂದ ಇದು ಆಗಬೇಕಾಗ್ತದೆ, ಅದನ್ನು ಮಾಡ್ತೀವಿ.
ಮಷಿನರೀಸ್ ಇದ್ದರೂ ಕೂಡ ಸರಿಯಾಗಿ ಕಾರ್ಯ ಕಾರ್ಯನಿರ್ವಹಿಸ
ಇನ್ನೂ ಕೂಡ ಅನೇಕ ಮಿಷನರಿಗಳ ಓಪನ್ನೇ ಮಾಡಲಿಲ್ಲ, ಬಂದಿದ್ದು ಹಾಗೆ ಇದ್ದಾವೆ, ಅದ್ರ ಬಳಕೆನೇ ಆಗಲಿಲ್ಲ. ಇದು ಯಾಕೆ ಆಗಲಿಲ್ಲ ಅಂತ ಕೇಳೋಕ್ಕಾರ ಒಂದು ಮೀಟಿಂಗ್ ಕರಿಬೇಕಲ್ಲ, ಈ ಸರ್ಕಾರದ ಈ ಮಂತ್ರಿಗಳು ಕರಿಬೇಕು. ಅದೇ ಇಲ್ಲದೆ ಇದ್ದರೆ ಅವರಿಗೆ ಆಸಕ್ತಿ ಇಲ್ಲದಿದ್ದ ಹಾಗೆ ವರ್ತನೆ ಮಾಡಿದ್ರೆ ಇದು ಅರ್ಥವೇ ಇಲ್ಲ.
ಸರ್, ಶಿಕ್ಷಕರ ಸಮಸ್ಯೆ ಏನು thirthahalli ನಲ್ಲಿ ಇಬ್ಬರು ಶಿಕ್ಷಕರು
ಇಬ್ಬರು ಶಿಕ್ಷಕರು ಭಾಳ ವಲ್ಗರಾಗಿ ಹೊಡೆದಾಡ್ತಾ ಇದ್ದಾರೆ. ಒಬ್ಬರು ಸಿ ಆರ್ ಪಿ, ಒಬ್ಬರು ಶಿಕ್ಷಕಿ, ಇಬ್ಬರು ಹೆಣ್ಮಕ್ಳು. ಭಾಳ ಕೆಟ್ಟಾಗಿ ಕೀಳದ ಮಟ್ಟದಲ್ಲಿ ಅವರಿಬ್ಬರು ಕೂಡ ಜಗಳ ಆಡ್ತಾ ಇದ್ದಾರೆ, ಫೈಟ್ ಮಾಡ್ತಾ ಇದ್ದಾರೆ. ಬೇರೆ ಯಾರು ಕೇಳೋಕ್ಕೆ ಹೋದರೆ ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತಾರೆ.
ಏನಕ್ಕೆ ಏನಕ್ಕೆ ಸರ್?
ಏನು ಅವರಿಗೆ ಬುದ್ಧಿ ಸರಿಯಾಗಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅದಕ್ಕಾಗಿ ಹೇಳಿದೆ ಅವ್ರು ನೀವು ಈ
ಹೋದಂಥ ಸಂದರ್ಭದಲ್ಲಿ ನೀವು ಎಲ್ಲರೂ ಕೂಡ ಇದ್ರಿ ಅವತ್ತಿನ ದಿನ. ಕಣ್ಣಿಗೆ ಕಂಡಂಥ ಸತ್ಯ, ಅಲ್ಲಿ ಹೋದಾಗ ಕಣ್ಣಿಗೆ ಕಂಡಂಥ ಸತ್ಯ ಸಂಗತಿ, ಅಲ್ಲಿಯ
ಯೋಚನೆ.
ಏನೇನು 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 ಏನೇನಿದೆ
ನಾಗರಿಕರು ಹೇಳಿದಂಥ ಸಂಗತಿಯನ್ನು ಇವತ್ತು ಕೆ ಡಿ ಪಿ ಮೀಟಿಂಗ್ ಒಳಗೆ ಚರ್ಚೆ ಮಾಡಿದ್ದೇನೆ. ಅವತ್ತು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನೀವು ಎಲ್ಲರೂ ಕೂಡ ಇದ್ರಿ ಅವತ್ತಿನ ದಿನ. ಅಲ್ಲಿ ಒಟ್ಟು ಪರಿಸ್ಥಿತಿ ವ್ಯತ್ಯಾಸ ಆಗಿದೆ. ಅದಕ್ಕೆ ಮೂಲ ಕಾರಣ ನನಗನ್ಸುವಂಥದ್ದು ಅಲ್ಲಿನ ಡೈರೆಕ್ಟರ್ ಅವರೇ. ಯಾಕೆ ಅಂತ ಹೇಳಿದ್ರೆ, ಅವ್ರ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದರೆ ಈ ಸ್ಥಿತಿ ಬರ್ತಿರಲಿಲ್ಲ. ನಾಗರಿಕರು ಬಂದು ನಮ್ಮ ಹತ್ರ ದೂರ ಹೇಳುವಂಥ ಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅವರು. ನಾಗರಿಕರು ನಮ್ಮ ಹತ್ರ ಬರಲೇಬಾರ್ದು, ಅದು ಒಳ್ಳೆಯ ಆಡಳಿತಗಾರನ ಲಕ್ಷಣ ನಾನು ಅಂದ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಅವರು ಅಲ್ಲಿ ಹೋದಂಥ ಸಂದರ್ಭದೊಳಗಡೆ ಭಾಳ ಸಂಗತಿಗಳು ನಮ್ಮ ಗಮನಕ್ಕೆ ತೊಗೊಂಡು ಬಂದಿದ್ದಾರೆ. ಅದಲ್ಲಿ ಪ್ರಸ್ತಾಪ ನಾನು ಮಾಡಿದ್ದೇನೆ. ಇದು ಜಿಲ್ಲಾ ಆಸ್ಪತ್ರೆ ಅಂತ ಕೇಳಿದ್ದೇನೆ. ಜಿಲ್ಲಾ ಆಸ್ಪತ್ರೆ ಅಲ್ಲ, ಹಾಗಾದರೆ shivamogga ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆ ಎಲ್ಲಿಗೆ ಹೋಯಿತು? ಮೆಡಿಕಲ್ ಕಾಲೇಜಿಗೆ ಮಾಡಿರ್ಬೋದು. ಹಾಗಂತೇಳಿ ಇಡೀ ವ್ಯವಸ್ಥೆಯನ್ನು ಅವ್ಯವಸ್ಥೆ ಆಗರ ಮಾಡೋಕ್ಕೆ ಯಾರಿಗೆ ಅಧಿಕಾರ ಇದೆ? ಮೆಡಿಕಲ್ ಕಾಲೇಜ್ ಆಗಿದೆ ಅಂಥೇಳಿ ನೀವು ಈ ಆಸ್ಪತ್ರೆಯನ್ನು ಬೀಗ ಹಾಕೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಾಗಿರುವಂಥ ಅವ್ಯವಸ್ಥೆಗಳ ಬಗ್ಗೆ ತನಿಖೆನೇ ಮಾಡಬೇಕು ಅಂತ ನಾನು ಮೀಟಿಂಗಲ್ಲಿ ಹೇಳ್ಬಿಟ್ಟಿದ್ದೇನೆ. ನಡೀಲಿ ತನಿಖೆ. ಔಷಧಿಗಳಿಲ್ಲ. ನಾನು ನಿಮ್ಗೆ ಹೇಳಿದೆ, ನಿಮಗೆ ಹೋದಾಗ ಅಲ್ಲಿಯ ವಾಂತಿಗೆ ಸಂಬಂಧಪಟ್ಟಂಥ ಮೆಡಿಷನ್ ಇಲ್ಲ ಅಂತೇಳಿ ಚೀಟಿ ಹೊರಗಡೆ ಬರ್ಕೊಡ್ತಾರೆ. ಅದನ್ನು ಇಟ್ಕೊಂಡಾಗ ಕೇಳಿದ್ರೆ ಒಬ್ಬರು ಹೇಳ್ತಾರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇಲ್ಲ ಇದು ಇದೆ ಸರ್ ಬಂದಿದೆ ಅಂತ ಹೇಳ್ತಾರೆ. ಅಡ್ ನಮ್ಮ ಯಾರು ಅದನ್ನು ಇದು ಮಾಡ್ತಾರೆ, ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಿರ್ವಹಣೆ ಯಾರು ಮಾಡ್ತಾರೆ? ಅದಕ್ಕೋಸ್ಕರ ಕೂಡ shivamogga ಟು ಮಂಗಳೂರು ಇಟ್ಟು, shivamogga ಟು ಉಡುಪಿ ಇಟ್ಟು, ಹಂಗಾರೆ ಏನು ಆಗಿಬಿಟ್ರೆ ರೇಟ್ ಫಿಕ್ಸ್ ಮಾಡಿ. ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ದೀವಿ. ಯಾವುದ್ಯಾವ್ದಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ ಮಾಹಿತಿ ಕೊಡಲಿ, ಅವಶ್ಯಕತೆ ಇದ್ದರೆ ಕಳಿಸ್ಲಿ, ಬೆಂಗಳೂರಿಗೂ ಕಳಿಸ್ಲಿ, ಹೈಯರ್ ಇದಕ್ಕೋಸ್ಕರ ಕಳಿಸ್ಲಿ. ನಾವು ಅನೇಕ ಸರಿ ಹೇಳಿರ್ತೀವಿ, ಇಲ್ಲ ಅಂತಲ್ಲ. ಆದರೆ ಯಾವ್ದು ಹೋಗಬೇಕು, ಯಾವ್ದು ಹೋಗಬಾರ್ದು, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆ ಇಲ್ಲಿ ಇದೆಯಾ ಇಲ್ವಾ?